गए। सरकार के दीवाने खुशियां मना रहे हैं, झंडे लगा रहे हैं, घर को सजा
फलक के नजारों, ज़मीं के बहारों, सभी में नजारों, हुजूर आ गए हैं।
السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين. الصلاة والسلام عليك يا سيدنا يا رسول الله صلى الله تعالى عليه وسلم. ಪ್ರೀತಿಯ ಪ್ರವಾದಿ ಪ್ರೇಮಿ ಬಂಧುಗಳೇ, ಮುಅಜಿಜತ್ತುಗಳು ಮತ್ತು ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ನಮಗೆ ಅನುಗ್ರಹವಾಗಿ ಹೇಗೆ ಬಂದಿದ್ದಾರೆ ಎಂಬುದನ್ನು ವಿವರಿಸಿದ ನಂತರ ಪುನಃ ಅದು ಮುಗಿಯುವುದಿಲ್ಲ, ನಿರಂತರವಾಗಿ ಎಷ್ಟು ಹೇಳಿದರೂ ಮುಗಿಯುವುದಿಲ್ಲ. ಆದರೂ ಮತ್ತು ಕೆಲವೊಂದು ಅಂಶಗಳನ್ನು ಪಟ್ಟಿ ಮಾಡುತ್ತಾ ಮಹಾನರಾದ ಇಮಾಮ್ ಬುಸೂರಿ ರಹಮತುಲ್ಲಾಹಿ ಅಲಿಹಿರವರು ಮುಂದಿನ ಸಾಲಿನಲ್ಲಿ ಹೇಳುತ್ತಾರೆ, ಅಹಲ್ಲ ಉಮ್ಮತಹು ಫಿ ಹಿರ್ಜಿ ಮಿಲ್ಲತಿಹಿ ಕಲ್ಲೈತಿ ಹಲ್ಲ ಮಅಲ್ ಅಶ್ಬಾಲಿ ಫಿ ಅಜಮಿ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ತಮ್ಮ ಸಮುದಾಯವನ್ನು ಇಸ್ಲಾಂ ಎಂಬಂತಹ ಭದ್ರಕೋಟೆಯಲ್ಲಿ ಮಾಡಿಬಿಟ್ಟಿದ್ದಾರೆ. ಯಾವ ರೀತಿ ಅಂತ ಹೇಳಿದರೆ, ಸಿಂಹಗಳು ತಮ್ಮ ಮರಿಗಳನ್ನು ತಮ್ಮ ಭದ್ರ ಕೋಟೆಯಲ್ಲಿ ಅಥವಾ ತಮ್ಮ ಭದ್ರ ಗುಹೆಯೊಳಗೆ ಯಾವ ರೀತಿ ಸೇರಿಸುತ್ತಾರೋ ಅದೇ ರೀತಿ ಸೇರಿಸಿಬಿಟ್ಟಿದ್ದಾರೆ. ಅಲ್ಯೌಮ ಅಕ್ಮಲ್ತು ಲಕುಂ ದೀನಕುಂ ವ ಅತ್ಮಮ್ತು ಅಲೈಕುಂ ನಿಅಮತಿ ಎಂದು ಹೇಳುವ ಆಯತುಗಳ ಮೂಲಕ ಸಂಪೂರ್ಣವಾದಂತಹ ಒಂದು ಧರ್ಮ ಅಥವಾ ದೀನ್, ಆ ದೀನ್ನಲ್ಲಿ ತಮ್ಮ ಧರ್ಮದ ಅನುಯಾಯಿಗಳನ್ನು, ಜನರನ್ನು ಸಂಪೂರ್ಣವಾಗಿ ಭದ್ರವಾಗಿ ಇಡುವಂತಹ ಪ್ರಯತ್ನ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಾಡಿ ಯಶಸ್ವಿಯಾಗಿದ್ದಾರೆ. ಆ ದಾರಿಯನ್ನು, ಆ ದೀನನ್ನು ತಪ್ಪಿದವರಿಂದ ಮಾತ್ರ ಇಂದು ಕೆಲವೊಂದು ಅಚಾತುರ್ಯಗಳು ಮತ್ತು ತಪ್ಪುಗಳು ಸಂಭವಿಸುತ್ತದೆ ವಿನಃ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತೋರಿಸಿಕೊಟ್ಟಂತಹ ನಿಜವಾದ ಆ ಧರ್ಮದ ನಿಜವಾದ ಆಶಯದಲ್ಲಿ, ಸಿದ್ಧಾಂತದಲ್ಲಿ ಇದ್ದವರು ಯಾರೂ ಸಹ ದಾರಿ ತಪ್ಪಿ ಹೋಗಿರಲಿಲ್ಲ. ನಂತರ ಆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಂದಂತಹ ಕುರ್ಆನ್ ಯಾವ ರೀತಿ ಇಲ್ಲಿ ಪರಿಣಾಮ ಬೀರಿದೆ ಅಂತ ಹೇಳುವುದನ್ನು ಕವಿಯವರು ಹೇಳುತ್ತಾರೆ. ಕಂ ಜದ್ದಲತ್ ಕಲಿಮಾತುಲ್ಲಾಹಿ ಮಿನ್ ಜದಿಲಿನ್ ಫೀಹಿ ವಕಂ ಖಸ್ಸಮಲ್ ಬುರ್ಹಾನು ಮಿನ್ ಖಸಿಮಿ. ಅಲ್ಲಾಹನ ವಚನಗಳು ಅದೆಷ್ಟು ತೀವ್ರವಾದಿಗಳನ್ನು ಅಥವಾ ಇತರೆ ಕಳ್ಳ ಸುಳ್ಳರುಗಳ ವಾದಗಳನ್ನು ಭೂಮಿಗೆ ಕೆಡಹಿಬಿಟ್ಟಿದೆ. ಕೇವಲ ತರ್ಕ ಕುತರ್ಕಗಳನ್ನು ಮಾತ್ರ ಮಾಡ್ತಾ ಇದ್ದಂತಹ ಅದೆಷ್ಟು ಮಂದಿಯನ್ನು ತಮ್ಮ ಪ್ರಬಲ ಪುರಾವೆಯ ಮೂಲಕ ಮಕಾಡೆ ಮಲಗಿಸಿಬಿಟ್ಟಿದೆ. ಹೌದು, ಕುರ್ಆನ್ ಸ್ಪಷ್ಟವಾದ ಪುರಾವೆಗಳ ಮೂಲಕ ಅದರ ವಿರುದ್ಧ ಬರುವ ಎಲ್ಲರ ಸವಾಲುಗಳನ್ನು ಸಂಪೂರ್ಣವಾಗಿ ಮಕಾಡೆ ಮಲಗಿಸಿಬಿಟ್ಟಿದೆ. ಯಾವುದೇ ಒಂದು ಸಂಶಯಕ್ಕೆ ಎಡೆ ಇಲ್ಲದಂತಹ ರೀತಿಯಲ್ಲಿ. ಈಗಾಗಲೇ ಅದರ ವಿವರಣೆ ಕಳೆದ ಕೆಲವು ಸಾಲುಗಳ ಹಿಂದೆ ನಡೆದಿದೆ. ಇಷ್ಟೆಲ್ಲ ತಿಳಿದಿರುವಂತಹ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಅದು ತಿಳಿಯಲಿಕ್ಕೆ ದೊಡ್ಡ ದೊಡ್ಡ ಒಂದು ವಿದ್ವಾಂಸರ ಅಗತ್ಯವೇನೂ ಬರುವುದಿಲ್ಲ. ಎಲ್ಲರಿಗೂ ಗೊತ್ತಿರುವಂತಹ ಒಂದು ಸೂರ್ಯ ಬೆಳಕಿನಷ್ಟೇ ಸತ್ಯವಾದಂತಹ ಸಂಗತಿಗಳಾಗಿವೆ ಇದು. ಅದನ್ನು ಕವಿಯವರು ಹೇಳುತ್ತಾರೆ, ಕಫಾಕ ಬಿಲ್ ಇಲ್ಮಿ ಫಿಲ್ ಉಮ್ಮಿಯ್ಯಿ ಮುಅಜಿಜತನ್ ಫಿಲ್ ಜಾಹಿಲಿಯ್ಯತಿ ವತ್ತಅದೀಬಿ ಫಿಲ್ ಯುತುಮಿ. ಬಾಲ್ಯದಲ್ಲೇ ಯತೀಮಾಗಿ ಜನಿಸಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಜಾಹಿಲಿಯ ಕಾಲದ ದೊಡ್ಡ ದೊಡ್ಡ ವಿದ್ವಾಂಸರುಗಳು ಸಹ ಒಪ್ಪಿಕೊಂಡಂತಹ ಸ್ಥಿತಿಯಲ್ಲಿ, ಸನ್ನಿವೇಶದಲ್ಲಿ ಬೇರೆ ಯಾವುದೇ ಇಲ್ಮ್ ಇಲ್ಲದಂತಹ, ಜ್ಞಾನ ಇಲ್ಲದಂತಹ ಯಾವುದೇ ಒಬ್ಬ ವಿದ್ವಾಂಸನ ಅಗತ್ಯವೇ ಇಲ್ಲ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಹೆಚ್ಚಾಗಿ ತಿಳಿಯಲಿಕ್ಕೆ. ಅಂದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ತಿಳಿಯಲಿಕ್ಕೆ ಬೇಕಾಗಿ ದೊಡ್ಡ ದೊಡ್ಡ ಜ್ಞಾನಿಗಳ ಅಗತ್ಯವೇನೂ ಇಲ್ಲ. ವಿಶೇಷತಃ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆಗಮನದ ಕಾಲದಲ್ಲಿ ನಡೆದಂತಹ ಆ ಅದ್ಭುತಗಳನ್ನು ನೋಡಿದಂತಹ ಜಾಹಿಲಿಯ ಅಥವಾ ಅಜ್ಞಾನ ಕಾಲದಂತಹ ವಿದ್ವಾಂಸರು ಸಹ ಇದ್ದರು, ಅಲ್ಲದವರು ಇದ್ದರು. ಅವರು ಯಾರೂ ಅಗತ್ಯವೇ ಇಲ್ಲ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಈ ಮಹತ್ವಗಳನ್ನು, ಈ ಪ್ರೌಢಿಮೆಗಳನ್ನು, ಈ ದೊಡ್ಡ ದೊಡ್ಡ ಕರಾಮ್ ಮುಜಿಜತುಗಳನ್ನು ತಿಳಿಯಲಿಕ್ಕೆ ಬೇಕಾಗಿ. ಅದು ಸೂರ್ಯ ಬೆಳಕಿನಷ್ಟೇ ಬಹಳ ಸ್ಪಷ್ಟವಾಗಿ ತಿಳಿಯುತ್ತಿರುವಂತಹ ವಿಷಯಗಳಾಗಿವೆ. ಈ ರೀತಿ ಹಲವಾರು ರೀತಿಯಲ್ಲಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಗುಣಗಾನಗಳನ್ನು ಮಾಡುವ ಮೂಲಕ ಅತಿ ಶ್ರೇಷ್ಠವಾದಂತಹ ಒಂದು ಸತ್ಕರ್ಮವನ್ನು ಮಾಡಿದ ಇಮಾಮ್ ಬೂಸೂರಿ ರಲಿಯಲ್ಲಾಹು ತಆಲಾ ಅನ್ಹುರವರು ಹೇಳ್ತಾರೆ, ನಾನು ಇಷ್ಟರವರೆಗೆ ಅಂದರೆ ನಬಿಯವರ್ಯರ ಖಿದ್ಮತ್ ಮತ್ತು ನಬಿವರ್ಯರ ವರ್ಣನೆಗಳನ್ನು ಮಾಡುವುದಕ್ಕಿಂತ ಮೊದಲು ನಾನು ಮಾಡ್ತಾ ಇದ್ದಿದ್ದು ದೊಡ್ಡ ದೊಡ್ಡ ರಾಜರುಗಳ ಅಥವಾ ಕುಲ ಗೋತ್ರದ ನಾಯಕರ ಬಗ್ಗೆ ವರ್ಣನೆ, ಅವರ ಸೇವೆ ಮಾತ್ರ ಮಾಡ್ತಾ ಇದ್ದೆ. ಆದರೆ ಅದರಿಂದ ಯಾವುದೇ ಉಪಕಾರವು ನನಗೆ ನಿಜವಾಗಿ ಸಿಕ್ಕಿದ್ದಿಲ್ಲ. ಆದರೆ ನನಗೆ ಈಗ ಸಿಗ್ತಾ ಇರುವುದು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮದಹುಗಳಿಂದ ಮಾತ್ರ ಎಂಬುದನ್ನು ಬೊಟ್ಟು ಮಾಡುತ್ತಾ ಕವಿವರ್ಯರು ಹೇಳುತ್ತಾರೆ, ಖದಮ್ತುಹು ಬಿ ಮದೀಹಿನ್ ಅಸ್ತಕೀಲು ಬಿಹಿ ದುನೂಬ ಉಮರಿನ್ ಮದಾ ಫಿ ಶಿಅರಿ ವಲ್ ಖಿದಮಿ.
ನಾನು ಗತಕಾಲದಲ್ಲಿ ಜನರ ಸೇವೆ, ಅಂದರೆ ಅಂದಿನ ನಾಯಕರ ಸೇವೆ ಮತ್ತು ವರ್ಣನೆ ಕೀರ್ತನೆಗಳನ್ನು ಮಾತ್ರ ನಿರ್ಮಿಸಿ ಹಾಡುತ್ತಾ ಕಾಲ ಕಳೆದೆ. ಆ ಕಾಲ ಕಳೆದಂತಹ ಪಾಪಗಳನ್ನು ಈ ಪುಣ್ಯದಾಯಕವಾದಂತಹ ಮಧುಗಳನ್ನು ಹಾಡುವ ಮೂಲಕ ಕ್ಷಮಾಪಣೆಯನ್ನು ನಾನು ಕೋರುತ್ತಿದ್ದೇನೆ. ಅಂದರೆ ಅವರಿಗೂ ಗೊತ್ತಿದೆ, ನಮ್ಮ ಗತ ಪಾಪಗಳನ್ನು ಮನ್ನಿಸಲಿಕ್ಕೆ ಬೇಕಾಗಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮಧುಗಳನ್ನು ಹಾಡಬೇಕು ಎಂದು. ಆ ಮಧುಗಳನ್ನು ಹಾಡುವ ಮೂಲಕ, ಸ್ವಲಾತುಗಳನ್ನು ಹೆಚ್ಚಿಸುವ ಮೂಲಕ ನಮ್ಮ ಗತ ಪಾಪಗಳನ್ನು ಅಲ್ಲಾಹು ತಾಲ ಮಾಫ್ ಮಾಡಬಹುದು. ಆ ಒಂದು ತಂತ್ರವನ್ನು ಕವಿವರ್ಯರು ಇಲ್ಲಿ ಬಳಸ್ತಾ ಇದ್ದಾರೆ ಎಂದು ಮಾತ್ರ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅವರಿಗಿಂತ ಮೊದಲು ಅಥವಾ ಅವರು ಗತಕಾಲದ ಹಲವಾರು ಗೋತ್ರದ ನಾಯಕರ ಬಗ್ಗೆ ದೊಡ್ಡ ದೊಡ್ಡ ಮಧುಗಳನ್ನು ಅವರೆಲ್ಲ ಬರೀತಾ ಇದ್ದರು. ಅದೆಲ್ಲವನ್ನು ಬಿಟ್ಟು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ತಿಳಿಯಲಿಕ್ಕೆ ಆರಂಭ ಮಾಡಿದರು. ಮಾತ್ರವಲ್ಲ, ಕಲಿತರು, ಸಂಶೋಧನೆ ಮಾಡಿದರು. ಆ ಸಂಶೋಧನೆ ಮಾಡಿ ಕಲಿತ ನಂತರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಬರೆಯಲಿಕ್ಕೆ ಮತ್ತು ಹಾಡಲಿಕ್ಕೆ, ಕೀರ್ತನೆಗಳನ್ನು, ಗುಣಗಾನಗಳನ್ನು ಹೇಳಲಿಕ್ಕೆ ತಯಾರಾದರು. ಆ ಮೂಲಕ ಏನಾಯಿತು ಅಂತ ಹೇಳಿದರೆ, ತಾನು ತಮ್ಮ ಜೀವನದ ಪೂರ್ವಿಕ ಕಾಲದಲ್ಲಿ ಕೆಲವೊಂದು ರಾಜ ಮಹಾರಾಜರುಗಳ ಬಗ್ಗೆ ಹೇಳಿದಂತಹ ಅದರಲ್ಲಿ ಯಾವುದೇ ಒಂದು ತಿರುಳು ಇಲ್ಲ, ಹಲವಾರು ಸುಳ್ಳುಗಳು, ಹಲವಾರು ಕೃತಕ ವಿಷಯಗಳನ್ನು ಮಾತ್ರ ಹೇಳಿ ಹಾಡುಗಳನ್ನು, ಕವನಗಳನ್ನು ರಚಿಸ್ತಾ ಇರಬೇಕಾದಂಥ ಒಂದು ಅವಸ್ಥೆ ಇತ್ತು. ಆದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮಧುಗಳನ್ನು ಕೇವಲ ಯಾರಿಗೋ ಒಪ್ಪಿಸಲಿಕ್ಕೋಸ್ಕರವೋ ಹೇಳುವ ಅಗತ್ಯವಿಲ್ಲ. ಅದರಲ್ಲಿ ಯಾವುದೇ ಕೃತಿಚೌರ್ಯವೂ ಇಲ್ಲ. ಮತ್ತು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮಧುವನ್ನು ಒಂದು ನಿರ್ಮಿಸಿ ಉಂಟು ಮಾಡಬೇಕಾದಂಥ ಒಂದು ಅಗತ್ಯವಿಲ್ಲ. ಇದ್ದದ್ದನ್ನೇ ಹೇಳಿದರು, ಇದ್ದದ್ದನ್ನೇ ಹೇಳುತ್ತಾ ಹೋದರು ಮುಗಿಸಲಿಕ್ಕೆ ಸಾಧ್ಯವಿಲ್ಲದಂತಹ ಅಷ್ಟು ಮಹತ್ವಗಳು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಬಗ್ಗೆ ಇದೆ. ಆದ್ದರಿಂದ ಆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮಧುಗಳನ್ನು, ಗುಣಗಾನಗಳನ್ನು ಮಾಡುವ ಮೂಲಕ ನಾನು ಗತಕಾಲದಲ್ಲಿ ಹಲವಾರು ಸುಳ್ಳುಗಳಿಂದ ರಾಜಮಹಾರಾಜರುಗಳನ್ನು ಕೀರ್ತನೆಗಳ ಮಾಡಿದ ಆ ಒಂದು ಪಾಪವನ್ನು ತೊಳೆದುಕೊಳ್ಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಎಂಬುದಾಗಿದೆ ಕವಿವರ್ಯರ ತಾತ್ಪರ್ಯ. ಅದನ್ನು ಅವರೇ ಸ್ವತಃ ಹೇಳುತ್ತಾರೆ. ಇದು ಕಲ್ಲದಾನಿ ಮಾ ತುಕ್ಷ ಅವಾಕಿಬುಹು ಕಅನ್ನನಿ ಬಿಹಿಮಾ ಹದಿಯುಂ ಮಿನನ್ ನಅಮಿ. ನಾನು ಗತ ಪಾಪಗಳಿಗಾಗಿ ಮಾಫು ಕೇಳುವುದು ನನಗೆ ಕಡ್ಡಾಯವಾಗಿದೆ. ಕಾರಣ ಅವರ ಸೇವೆ ಮತ್ತು ವರ್ಣನೆ, ಅವರ ಇಲ್ಲದ್ದನ್ನು ಸೇರಿಸಿ ಎಲ್ಲ ವರ್ಣನೆ ಮಾಡಿದ ಕಾರಣದಿಂದ ನನ್ನ ಅಂತ್ಯ ದುರಂತ ಅಂತ್ಯ ಸಂಭವಿಸಬಹುದು ಎಂದು ನಾನು ಭಯಪಡ್ತಾ ಇದ್ದೇನೆ. ಆದ್ದರಿಂದ ನಾಶಕ್ಕೆ ಮುಗಿಬೀಳುವಂತೆಯೇ ನಾನು ಮುಗಿಬೀಳುತ್ತಿದ್ದೇನಾ ಎಂದು ನನಗೆ ಹೆದರಿಕೆ ಭಾಸವಾಗ್ತಾ ಇದೆ. ಆದ್ದರಿಂದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಲ್ಲಿ ನಾನು ಆ ನಿಟ್ಟಿನಲ್ಲಿ ಅವರ ಮದಹುಗಳನ್ನು ಹೇಳುವ ಮೂಲಕ ಅಲ್ಲಾಹು ನನಗೆ ಅದೆಲ್ಲವನ್ನು ಮಾಫು ಮಾಡಿಕೊಡಲಿಕ್ಕೆ ಬೇಕಾಗಿ ನಾನು ಕಾಯುತ್ತಿದ್ದೇನೆ.
ಆ ದೊಡ್ಡ ದೊಡ್ಡ ರಾಜ ಮಹಾರಾಜರುಗಳ ಗುಣಗಾನಗಳನ್ನು ಮಾಡಿ ನನಗೇನು ಸಿಕ್ಕಿದೆ, ಏನೂ ಸಿಕ್ಕಿಲ್ಲ ಎಂಬುದನ್ನು ಪುನಃ ಹೇಳುತ್ತಾರೆ. ಅತೌತು ಗಯ್ಯಸ್ಸಿಬ ಫಿಲ್ ಹಾಲತೈನಿ ವಮ ಹಸ್ಸಲ್ತು ಇಲ್ಲ ಅಲಲ್ ಆಥಾಮಿ ವನ್ನದಮಿ. ಕ್ಷಣಿಕವಾದ ನಶ್ವರವಾದ ಮನರಂಜನೆಗಳನ್ನು ಮಾತ್ರ ನಾನು, ಆ ಮನರಂಜನೆಗಳಿಂದ ಮಾತ್ರ ನಾನು ಅಂದು ವಂಚಿತನಾಗಿ ಹೋಗಿದ್ದೆ. ಅವರ ಸೇವೆ ಮಾಡುವುದರಲ್ಲೂ ಅವರ ವರ್ಣನೆಯನ್ನು ಹೇಳುವುದರಲ್ಲೂ ಯಾವುದರಲ್ಲೂ ಸಹ ನನಗೆ ಯಾವುದೇ ಲಾಭವಿಲ್ಲ, ಲಾಭ ಉಂಟಾಗಿಲ್ಲ. ಕೇವಲ ಪಾಪಗಳನ್ನು ಮಾತ್ರ ಅಥವಾ ಖೇದಗಳನ್ನು ಮಾತ್ರ ನನಗೆ ಗಳಿಸಬಹುದಾಯಿತೇ ವಿನಃ ಮತ್ತೇನೂ ನನಗೆ ಸಿಕ್ಕಿಲ್ಲ. ಆದರೆ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಗುಣಗಾನ ಮಾಡುವ ಮೂಲಕ ಇಹ ಮತ್ತು ಪರಲೋಕದ ಎರಡು ಐಶ್ವರ್ಯಗಳು ಸಿಗುತ್ತದೆ ಎಂಬುದು ನನಗೆ ಖಾತ್ರಿ ಇದೆ. ಇನ್ನು ತಮ್ಮ ಶರೀರ ಯಾವುದೆಲ್ಲ ತಪ್ಪುಗಳನ್ನೆಸಗಿ ನಷ್ಟ ಹೊಂದಿದೆಯೋ ಅದನ್ನು ಎತ್ತಿ ಹೇಳುತ್ತಾ ಕವಿವರ್ಯರು ಹೇಳುತ್ತಾರೆ, ಫಯಾ ಖಸಾರತ ನಫ್ಸಿಂ ಫೀ ತಿಜಾರತಿಹ ಲಂ ತಶ್ತರಿ ದೀನ ಬಿದ್ದುನಿಯಾ ವಲಂ ತಸುಮಿ. ನಿನಗೆ ದೊಡ್ಡ ನಷ್ಟ ಸಂಭವಿಸಿದೆ ಓ ದೇಹವೇ, ಓ ನನ್ನ ದೇಹವೇ, ನಿನಗೆ ದೊಡ್ಡ ನಷ್ಟ ಸಂಭವಿಸಿದೆ. ಯಾವುದರಲ್ಲಿ? ನಿನ್ನ ವ್ಯವಹಾರದಲ್ಲಿ, ಆ ದೇಹದ ಆ ಶರೀರದ ವ್ಯವಹಾರದಲ್ಲಿ ದೊಡ್ಡ ನಷ್ಟ ಸಂಭವಿಸಿದೆ. ಆದ್ದರಿಂದ ಏನು ಮಾಡಬಾರದು ನೀನು? ಲಂ ತಶ್ತರಿ ದೀನ ಬಿದ್ದುನ್ಯಾ, ದುನಿಯಾಗೆ ಬೇಕಾಗಿ, ದುನಿಯಾ ಇಹಲೋಕಕ್ಕೆ ಬೇಕಾಗಿ ನೀನು ಪರಲೋಕವನ್ನು ನೀನು ಮಾರಾಟ ಮಾಡಬೇಡ, ಸೇಲ್ ಮಾಡಬೇಡ, ಮಾರಿಬಿಡಬೇಡ. ಅದೇ ರೀತಿ ಆ ಮಾರಾಟದ ಯಾವುದೇ ಒಂದು ಹಂತಕ್ಕೂ ನೀನು ಮುಂದಡಿ ಇಡಬೇಡ ಎಂದು ತಮ್ಮ ಸ್ವಶರೀರದೊಂದಿಗೆ ಹೇಳುವಂತಹ ಮಾತಾಗಿದೆ. ಇದೆಲ್ಲವೂ ಈ ಒಂದು ಮಾತು ನಾವು ಸಹ ನಮ್ಮ ಶರೀರದೊಂದಿಗೆ ಹೇಳಬೇಕಾದಂತಹ ಒಂದು ಅಗತ್ಯ ಇದೆ. ಕಾರಣ, ನಾವೆಲ್ಲರೂ ದುನಿಯಾ ಸಿಗಲಿಕ್ಕೆ ಬೇಕಾಗಿ ಪರಲೋಕವನ್ನು ಮಾರುತ್ತಾ ಇದ್ದೇವೆ. ಆ ಮೂಲಕ ನಾವು ಎರಡೂ ಲೋಕದ ನಷ್ಟವನ್ನು ನಾವು ಪಡೆಯುತ್ತಾ ಇದ್ದೇವೆ. ಆದ್ದರಿಂದ ದೀನ್ಗೆ ಬೇಕಾಗಿ ಪರಲೋಕ ದೀನನ್ನು ಮಾರಿ ದುನಿಯಾವನ್ನು ನಾವು ಪಡೆಯುವುದಂತಾದರೆ ನಮ್ಮಷ್ಟು ದೊಡ್ಡ ಮೂರ್ಖರು ಬೇರೆ ಯಾರೂ ಇಲ್ಲ. ಆದ್ದರಿಂದ ನಾವು ಸಾಧ್ಯವಿದ್ದಷ್ಟು ದೀನ್ನ ಚೌಕಟ್ಟಿನಲ್ಲಿ ಬದುಕಲಿಕ್ಕೆ ಕಲಿಯೋಣ. ಅಲ್ಲಾಹನ ತೃಪ್ತಿ, ಅವನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ತೃಪ್ತಿ ನಮ್ಮ ಜೀವನಾಡಿ ಆಗಬೇಕು ಎಂದು ಮಾತ್ರ ಹೇಳುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.